ದೆಹಲಿ ಹಿಂಸಾಚಾರದಲ್ಲಿ ಉಮರ್ ಖಾಲಿದ್ನ ಪಾತ್ರವಿದೆಯೇ? ಈ ಬಗ್ಗೆ ಚಾರ್ಜ್ ಶೀಟ್ ಏನ್ ಹೇಳುತ್ತೆ? ಕೋರ್ಟಿನಲ್ಲಿ ಉಮರ್ ಖಾಲಿದ್ ವಿಚಾರಣೆ ವಿಳಂಬಕ್ಕೆ ನೈಜ ಕಾರಣಗಳೇನು? ಸ್ನೇಹಿತರೆ, ದೆಹಲಿ ಹಿಂಸಾಚಾರದ ಪಿತೂರಿ ಆರೋಪದ ಮೇಲೆ ದೇಶದ್ರೋಹ ಪ್ರಕರಣದಲ್ಲಿ ಬಂಧನ ಆಗಿರುವ ಉಮರ್ ಖಾಲಿದ್ನ ಪರವಾಗಿ ಅಮೆರಿಕಾದ ನ್ಯೂಯಾರ್ಕ್ ಸಿಟಿಯ ನೂತನ ಮುಸ್ಲಿಂ ಮೇಯರ್ ZohranMamdani ಪತ್ರ ಬರೆದಿರುವಂತಹ ವಿಚಾರ ಈಗ ಎಲ್ಲ ಕಡೆ ಸುದ್ದಿ ಆಗ್ತಾ ಇದೆ. ಬಂಧನವಾಗಿ 5 ವರ್ಷ ಕಳೆದರೂ ಕೂಡ ಕೋರ್ಟಿನಲ್ಲಿ ವಿಚಾರಣೆ ಆರಂಭಗೊಂಡಿಲ್ಲ. ಇದು ಕೇಂದ್ರ ಸರ್ಕಾರ ಬೇಕಂತಲೇ ಮಾಡ್ತಾ ಇರುವಂತಹ ವಿಳಂಬ ಅಂತೆಲ್ಲ ಆರೋಪಗಳು ಕೇಳಿ ಬರ್ತಾ ಇದೆ. ಇದೀಗ ಅಮೆರಿಕಾದ ಮಹಾನಗರವೊಂದರ ಮೇಯರ್ ಕೂಡ ಈ ಬಗ್ಗೆ ಪತ್ರ ಬರೆದಿದ್ದು ಈ ವಿಚಾರ ಜಾಗತಿಕ ಮಟ್ಟದಲ್ಲಿ ಸುದ್ದಿಯಾಗುವಂತಾಗಿದೆ. ಹಾಗಾದ್ರೆ ಯಾರು ಈ ಉಮರ್ ಖಾಲಿದ್? ಆತನ ಹಿನ್ನೆಲೆ ಏನು? ದೆಹಲಿ ಹಿಂಸಾಚಾರದಲ್ಲಿ ಆತನ ಪಾತ್ರವಿದೆಯೇ? ನ್ಯಾಯಾಲಯದಲ್ಲಿ ವಿಚಾರಣೆಯ ವಿಳಂಬಕ್ಕೆ ನೈಜ ಕಾರಣಗಳೇನು ಎಂಬುದನ್ನ ಈಗ ನಾವು ತಿಳಿಯೋಣ. 2020ರಲ್ಲಿ ಈಶಾನ್ಯ ದೆಹಲಿಯಲ್ಲಿ ನಡೀತಾ ಇದ್ದಂತಹ CAA ವಿರೋಧಿ ಪ್ರತಿಭಟನೆಯು ಹಿಂಸಾಚಾರಕ್ಕೆ ತಿರುಗಿ 53 ಜನ ಸಾವಿಗೀಡಾಗಿದ್ರು, 400ಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ರು. ಈ ಹಿಂಸಾಚಾರದ ಪ್ರಕರಣದಲ್ಲಿ ದೆಹಲಿಯ ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾನಿಲಯದ ಸ್ಟೂಡೆಂಟ್ ಯೂನಿಯನ್ನ ಮಾಜಿ ಸದಸ್ಯ ಉಮರ್ ಖಾಲಿದ್ನ ಪಾತ್ರ ಇದೆ ಅಂತ ಹೇಳಿ ದೆಹಲಿ ಪೊಲೀಸರು 2020ರ ಸೆಪ್ಟೆಂಬರ್ನಲ್ಲಿ UAPA ಕಾಯ್ದೆಯ ಅಡಿಯಲ್ಲಿ ಬಂಧನ ಮಾಡಿದರು. ಈ ಉಮರ್ ಖಾಲಿದ್ ಯಾರು ಅಂತ ಗೊತ್ತಾಗಬೇಕಾದ್ರೆ ನೀವೊಮ್ಮೆ 2016ಕ್ಕೆ ಹೋಗಬೇಕಾಗುತ್ತೆ. 2016 ಅಕ್ಟೋಬರ್ 15ರಂದು ದೆಹಲಿಯ JNU ಕ್ಯಾಂಪಸ್ನಲ್ಲಿ ಸಂಸತ್ ಭವನ ದಾಳಿಯ ಭಯೋತ್ಪಾದಕ ಅಫ್ಜಲ್ ಗುರುವಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮ ನಡೆದಿತ್ತು. ಈ ಕಾರ್ಯಕ್ರಮದಲ್ಲಿ ಭಾರತ್ ತೇರೆ ಟುಕಡೆ ಹೋಂಗೆ ಇನ್ಶಾಲ್ಲಾ ಇನ್ಶಾಲ್ಲಾ, ಅಫ್ಜಲ್ ಗುರು ಹಮ್ ಶರ್ಮಿಂದಾ ಹೈ, ತೇರೆ ಕಾತಿಲ್ ಜಿಂದಾ ಹೈ ಎಂಬೆಲ್ಲ ದೇಶ ವಿರೋಧಿ ಭಯೋತ್ಪಾದಕ ಪರ ಘೋಷಣೆಗಳು ಕೇಳಿಬಂದಿತ್ತು. ಈ ಕಾರ್ಯಕ್ರಮದ ರೂವಾರಿಗಳಲ್ಲಿ ಪ್ರಮುಖವಾಗಿದ್ದವನು ಇದೇ ಉಮರ್ ಖಾಲಿದ್. ಇನ್ನೊಬ್ಬ ಪ್ರಮುಖ ರೂವಾರಿ ಪ್ರಸ್ತುತ ಕಾಂಗ್ರೆಸ್ ಪಕ್ಷದಲ್ಲಿರುವಂತಹ ಕನಯ್ಯ ಕುಮಾರ್. ದೆಹಲಿ ಹಿಂಸಾಚಾರದಲ್ಲಿ ಉಮರ್ ಖಾಲಿದ್ನ ಪಾತ್ರ ಇದೆಯಾ? ಈ ಬಗ್ಗೆ ಚಾರ್ಜ್ ಶೀಟ್ ಏನು ಹೇಳ್ತದೆ? ಈಶಾನ್ಯ ದೆಹಲಿಯಲ್ಲಿ ನಡೀತಾ ಇದ್ದಂತಹ CAA ಪ್ರತಿಭಟನೆ ಹಿಂಸಾಚಾರಕ್ಕೆ ತಿರುಗಿದ್ದು 2020ರ ಫೆಬ್ರವರಿ 23ರಂದು. ಆಗ ಆಗಿನ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತದ ಪ್ರವಾಸದಲ್ಲಿದ್ದರು. 2019ರ ಡಿಸೆಂಬರ್ನಿಂದ ಮಾರ್ಚ್ 2020ರವರೆಗೆ ದೆಹಲಿಯ ಶಾಹೀನ್ ಬಾಗ್ನಲ್ಲಿ ಪ್ರತಿಭಟನೆ ನಡೀತಾ ಇತ್ತು. ಜನವರಿ 8ರಂದು ಉಮರ್ ಖಾಲಿದ್, ಖಾಲಿದ್ ಸೈಫಿ ಮತ್ತು ತಾಹಿರ್ ಹುಸೇನ್ ಶಾಹೀನ್ ಬಾಗ್ನಲ್ಲಿ ಪ್ರತಿಭಟನಾ ಸಭೆಯನ್ನು ಆಯೋಜಿಸಿ ಹಿಂಸಾಚಾರಕ್ಕೆ ಯೋಜನೆ ಮಾಡಿದ್ರು ಅಂತ ದೆಹಲಿ ಪೊಲೀಸರು ಸಲ್ಲಿಸಿದ್ದಂತಹ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ದೆಹಲಿ ಹಿಂಸಾಚಾರ ನಡೆದಿದ್ದಂತಹ ಆ 3 ದಿನಗಳಲ್ಲಿ ಉಮರ್ ಖಾಲಿದ್ ಪಟ್ನಾದಲ್ಲಿ CAA ವಿರೋಧಿ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಪ್ರಚೋದನಾಕಾರಿ ಭಾಷಣ ಮಾಡಿದ್ದ. ಟ್ರಂಪ್ ಭಾರತಕ್ಕೆ ಭೇಟಿ ನೀಡುವ ಸಮಯದಲ್ಲಿ ನಾಗರಿಕರು ಬೀದಿಗಿಳಿದು ಪ್ರತಿಭಟನೆ ಮಾಡುವಂತೆ ಕರೆ ಕೊಟ್ಟಿದ್ದ.
ದೆಹಲಿ ಸ್ಪಾಟರ್ ಪ್ರೊಟೆಸ್ಟ್ ಎಂಬ ವಾಟ್ಸ್ಆ್ಯಪ್ ಗ್ರೂಪನ್ನು ರಚಿಸಿ ಆ ಗ್ರೂಪಿನ ಮೂಲಕ ಹಿಂಸಾಚಾರಗಳನ್ನು ಯೋಜಿಸಲಾಗಿದೆ ಅಂತ ಚಾರ್ಜ್ ಶೀಟ್ನಲ್ಲಿ ದಾಖಲು ಮಾಡಿದ್ದಾರೆ. ಉಮರ್ ಖಾಲಿದ್ನ ವಿಚಾರಣೆ ವಿಳಂಬಕ್ಕೆ ನೈಜ ಕಾರಣಗಳೇನು? ಕಳೆದ ನವೆಂಬರ್ ತಿಂಗಳಿನಲ್ಲಿ ಉಮರ್ ಖಾಲಿದ್ನ ಪರ ವಕೀಲರಾದಂಥ ಕಪಿಲ್ ಸಿಬಲ್ ನ್ಯಾಯಾಲಯದ ಮುಂದೆ ವಿಳಂಬ ವಿಚಾರಣೆಯ ಕಾರಣಗಳನ್ನು ಇಟ್ಟಿದ್ದರು. ಈ ಟಿಪ್ಪಣಿಯ ಪ್ರಕಾರ ವಿಚಾರಣೆಗೆ ನಿಗದಿಯಾದಂತಹ 55 ದಿನಾಂಕಗಳಲ್ಲಿ ನ್ಯಾಯಾಧೀಶರು ವೈದ್ಯಕೀಯ ಕಾರಣಗಳಿಗಾಗಿ, ನ್ಯಾಯಾಂಗ ತರಬೇತಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಿಕೆ ಸೇರಿದಂತೆ ವಿವಿಧ ಕಾರಣಗಳಿಗಾಗಿ ರಜೆಯಲ್ಲಿದ್ದರು. 59 ದಿನಾಂಕಗಳಲ್ಲಿ ಪಬ್ಲಿಕ್ ಪ್ರಾಸಿಕ್ಯೂಟರ್ನ ಅಲಭ್ಯತೆಯಿಂದಾಗಿ ವಿಚಾರಣೆ ವಿಳಂಬ ಆಯಿತು. 11 ದಿನಾಂಕಗಳು ಸಿಬ್ಬಂದಿಗಳ ಕೊರತೆ ಮತ್ತು ಆಡಳಿತಾತ್ಮಕ ಕಾರಣಗಳಿಂದ ವಿಚಾರಣೆ ಸಾಧ್ಯವಾಗಲಿಲ್ಲ. 26 ದಿನಾಂಕಗಳು ಹೆಚ್ಚಿನ ಕೆಲಸದ ಹೊರೆ ಮತ್ತು ಸಮಯದ ಕೊರತೆಯಿಂದಾಗಿ ವಿಚಾರಣೆ ಸಾಧ್ಯ ಆಗಲಿಲ್ಲ ಅಂತ ಹೇಳಿದ್ದಾರೆ. 2025ರಲ್ಲಿ ಬಂದಂತಹ 4 ದಿನಾಂಕಗಳಲ್ಲಿ ವಕೀಲರ ಮುಷ್ಕರದಿಂದಾಗಿ ವಿಚಾರಣೆ ನಡೆದಿಲ್ಲ ಅಂತ ಟಿಪ್ಪಣಿಗಳಲ್ಲಿ ಹೇಳಲಾಗಿದೆ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.